ನಮಃ ಎಲ್ರಿಗೂ ನಮಸ್ಕಾರ ಇವತ್ತು ಆದ ಸಂಭ್ರಮ ನಡೀತಾ ಇದೆ ಮೊದಲನೇದಾಗಿ ದಾನೇಶ್ವರ ಪೂಜ್ಯರ ಅಪ್ಪಾಜಿಯವರ ಪಾದಾರ ಬಂಧುಗಳಿಗೆ ಶಿರುಸ ನಮಸ್ತಾ ಹಾಗೆ ಸಮಸ್ತ ಗುರುರೊಂದಕ್ಕೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಎಲ್ರಿಗೂ ನಮಸ್ಕಾರ ಈಗ ಮೊದಲನೇದಾಗಿ ನಮ್ಮ ಜೊತೆ ನಮ್ಮ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿ ಅವರಿದ್ದಾರೆ ಹಾಗಾಗಿ ಇವತ್ತು ಈ ಸಂಭ್ರಮದಲ್ಲಿ ನನಗೂ ಭಾಗಿಯಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಪೂಜ್ಯ ಶ್ರೀಗಳಿಗೆ ಎಲ್ಲ ಹಿರಿಯರಿಗೆ ನನ್ನ ಧನ್ಯವಾದಗಳು ಅಂತ ಹೇಳ್ತಾ ಈಗ ನಾನು ಒಂದು ಪುಟ್ಟ ಪ್ರಯತ್ನ ನಮ್ಮ ಚಕ್ರವರ್ತಿ ದಾನೇಶ್ವರ ಅಜ್ಜೋರಿಗಾಗಿ ಒಂದು ಹಾಡನ್ನು ಸಮರ್ಪಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ ಒಂದು ಜೋರಾದ ಚಪ್ಪಾಳೆ ಬರ್ಬೋದಾ ಪ್ಲೀಸ್ ನಮ್ಮ ದಾನೇಶ್ವರಪ್ಪ ಅವರಿಗೆ ಅವರು ಅವರು ಶಿಕ್ಷಣ ಹಲವಾರು ಜನರಿಗೆ ಶಿಕ್ಷಣವನ್ನು ನೀಡುತ್ತಾ ದಾಸೋಹವನ್ನು ಮಾಡ್ತಾ ಹಾಗೆ ಆಶ್ರಯವನ್ನು ಕಾಣಿಸ್ತಾ ಒಂದು ಮಹತ್ ಕಾರ್ಯವನ್ನು ಮಾಡ್ತಾ ಬರ್ತಾ ಇದ್ದಾರೆ ನಮ್ಮ ದಾನೇಶ್ವರಪ್ಪಾಜಿ ಅವ್ರಿಗೆ ಒಂದು ಚಪ್ಪಾಳೆ ಸಾಲಲ್ಲ ಸಾವಿರ ಸಾವಿರ ಚಪ್ಪಾಳೆಗಳನ್ನು ಕೊಡೋಣ ಅಂತ ಹೇಳ್ತಾ ಈಗ ಅವರಿಗಾಗಿ ಒಂದು ಗೀತೆಯನ್ನು ಅರ್ಪಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ಈ ಗೀತೆಯನ್ನು ಹಾಡುವಾಗಲೂ ಕೂಡ ನಿಮ್ಮ ಚಪ್ಪಾಳೆ ಮೂಲಕ ತಾಳ ಕೊಡ್ತಾ ಇದ್ರೆ ಇನ್ನಷ್ಟು ಅದ್ಭುತವಾಗಿರುತ್ತೆ ಓಕೆ ಚಪ್ಪಾಳೆ ಬರ್ಬೋದಾ ಓಕೆ ಈಗ ಹಾಡು ಹಾಡ್ತೀನಿ ಅದಕ್ಕೆ ನಿಮ್ಮ ಚಪ್ಪಾಳೆ ಮೂಲಕ ತಾಳ ಕೊಡ್ಬೋದಾ ദർശന വാ പടയോണ ശ്രീ ബസവ ഗോപാലണിക്ക ദർശന ബ പടയോണ ഗുരുദാന ಕರಿಗಿಳಿದ ಮಧು ರಕ್ಷಣಾ ಲೋಕವೇ ಪಾವನ ಸವದಿಯಲ್ಲಿ ಜನಿಸಿದಾಯಿ ಪರಮ ಪುರುಷೋತ್ತಮ ಮನು ವರದಾನ ಸವದಿಯಲ್ಲಿ ಜನಿಸಿದಾಯಿ ಪರಮ ಪುರುಷೋತ್ತಮ ಮನುಕುಲಕ್ಕೆ ಬರದಾನ ಗುರು ಮಾನವ ಧರ್ಮವು ಒಂದೇ ಎಂದು ಸಾರುತ್ತ என்று ಹಿಡಿದು ನಡೆಸುತ್ತ ನಮ್ಮ ಕೈ ಹಿಡಿದು ನಡೆಸುತ್ತ ಗುರುದಾ ദർശന ബാ പഡേ ഗോപാല ശിവസവ ഗോപാലണി കമട്ടി ദർശന ബാപ്പ ദർശന ബാപ്പ ദർശന ബാപ്പ